ವೀಕ್ಷಕರೇ, ಗಂಗಪ್ಪಯ್ಯನವರಿಗೆ ಜಗದ್ಗುರು ಮೌನೇಶ್ವರರು ಕೈಲಾಸ ತೋರಿಸಿರ್ತಕ್ಕಂಥ ಸ್ಥಳ, ಕೈಲಾಸನೇ ಧರೆಗಿಳಿದು ಬಂದಿರತಕ್ಕಂಥ ಜಾಗ, ವಿಶಾಲವಾಗಿರ್ತಕ್ಕಂಥ ಈ ಆವರಣ. ಇಲ್ಲಿ ನೋಡ್ತಕ್ಕಂಥ ದೃಶ್ಯ ಜಗದ್ಗುರು ಮೌನೇಶ್ವರರ ಮಾನಸ ಪುತ್ರನಾಗಿರ್ತಕ್ಕಂಥ ಗಂಗಪ್ಪಯ್ಯನಿಗೆ ಕೈಲಾಸ ತೋರಿಸಿರ್ತಕ್ಕಂಥ ಈ ಜಾಗ. ಜಗದ್ಗುರು ಮೌನೇಶ್ವರರು ಮತ್ತು ತನ್ನ ಶಿಷ್ಯನಾಗಿರ್ತಕ್ಕಂಥ ಗಂಗಪ್ಪಯ್ಯನ ಜೊತೆ ಸಂವಾದವನ್ನು ನಡೀತದೆ. ನಡೆದಾಗ ಜಗದ್ಗುರು ಮೌನೇಶ್ವರರು ಗಂಗಪ್ಪಯ್ಯನಿಗೆ ಕೇಳ್ತಾ ಇದ್ದಾರೆ, ಯಾಕೋ ನೀನು ಮಂಕಾಗಿದೆಯಾ ಅಂತ ಕೇಳಿದಾಗ ಶಿಷ್ಯಂದರನ್ನು ಕರ್ಕೊಂಡು ತಮ್ಮ ಗುರುಗಳು ಕೈಲಾಸ ಅಂತಕ್ಕಂಥ ಕ್ಷೇತ್ರಗಳಿಗೆ, ಶ್ರೀಶೈಲ, ಕಾಶಿ ಅಂತಕ್ಕಂಥ ಕ್ಷೇತ್ರಗಳಿಗೆ ಕರ್ಕೊಂಡು ಹೋಗ್ತಾರೆ. ನಾನು ಅಂತಹ ದೃಶ್ಯವನ್ನು ಯಾವಾಗ ನೋಡ್ತೀನಿ ಅಂತಕ್ಕಂಥ ಒಂದು ಗಂಗಪ್ಪಯ್ಯನವರು ಜಗದ್ಗುರು ಮೌನೇಶ್ವರರಲ್ಲಿ ಕೇಳಿಕೊಂಡಾಗ, ನೀನು ಕೈಲಾಸ ನೋಡ್ಬೇಕಂತ ಕೇಳಿದಾಗ ನಾ ತೋರಿಸ್ತೀನಿ ಅಂತ ಹೇಳ್ತಾರೆ ಜಗದ್ಗುರು ಮೌನೇಶ್ವರರು. ಅದು ಆ ಕೈಲಾಸ ಅಂತಕ್ಕಂಥ ಕ್ಷೇತ್ರ ಈ ಸಮಯದಲ್ಲಿ ಆ ಕೈಲಾಸ ದ್ವಾರ ಬಾಗಿಲು ತೆರೆದಿರಲ್ಲ, ಅವರಲ್ಲಿ ನೋಡ್ಲಕ್ಕೂ ಆಗಲ್ಲ, ಇಲ್ಲೇ ನೀನು ನೋಡು ಅಂತೇಳಿ ಜಗದ್ಗುರು ಮೌನೇಶ್ವರರು ತನ್ನ ಹಸ್ತದಲ್ಲಿ ಸಾಕ್ಷಾತ್ ಪಾರ್ವತಿ, ಶಿವ, ನಂದಿ, ಗಣಪತಿ, ಷಣ್ಮುಖ ಅವರ ವಾಹನಗಳನ್ನು ಸಮೇತ ತೋರಿಸಿದಾಗ ಗಂಗಪ್ಪಯ್ಯನವರು ಎಲ್ಲೋ ಆಕಾಶದಲ್ಲಿ ತೇಲಿದ ಹಾಗೆ ನೋಡಿ ತಾವು ಸಂತೃಪ್ತರಾಗ್ತಾರೆ. ಆವಾಗ ಜಗದ್ಗುರು ಮೌನೇಶ್ವರರು ಕೇಳ್ತಾ ಇದಾರೆ, ನೀನು ಕೈಲಾಸ ನೋಡಿದೇನೆ ಅಂತಂದಾಗ ನಾನು ಕೈಲಾಸ ನೋಡಿ ತೃಪ್ತನಾದೆ ಗುರುಗಳೇ ಅಂತ ಹೇಳಿದಾಗ ಜಗದ್ಗುರು ಮೌನೇಶ್ವರರ ವಾಣಿಯಂತೆ ಈ ಕೈಲಾಸ ಅಂತಕ್ಕಂಥ ಕಟ್ಟಿ ಇಲ್ಲಿ ಆಗಿದೆ. ಈ ನೋಡ್ತಕ್ಕಂಥ ದೃಶ್ಯ ಸಾಕ್ಷಾತ್ ಕೈಲಾಸನೇ ಧರೆಗಿಳಿಸಿರ್ತಕ್ಕಂಥ ಇದೇ ಕ್ಷೇತ್ರದಲ್ಲಿ ಈ ಜಾಗದಲ್ಲಿ ಜಗದ್ಗುರು ಮೌನೇಶ್ವರ ಆವತ್ತಿನ ದಿನ ತೋರಿಸಿರ್ತಕ್ಕಂಥ ಜಾಗ ವೀಕ್ಷಕರೇ.
ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ. ಮಂಗಲಂ ಮೌನೇಶ್ವರ ದಿವ್ಯ ಯೋಗಿಗೆ, ಮಂಗಲಂ ಸದ್ಭಕ್ತರ ನಿತ್ಯ ಪೊರೆವಗೆ.